ನೀವು ಇಷ್ಟು ದಿನದಲ್ಲಿ ಸದನದಲ್ಲಿ ಬಹುಮುಖ್ಯವಾದ ಚರ್ಚೆಗಳು ನಡೆದು ಹೋಗಿದೆ. ಆದ್ರೆ ಇಲ್ಲಿವರೆಗೂ ಒಂದು ಮಹಿಳೆಯರ ಬಗ್ಗೆ ವಿಚಾರ ನಾವು ಎತ್ತಲಿಕ್ಕೆ ಪ್ರಯತ್ನ ಮಾಡ್ತಾ ಇದೀವಿ 2-3 ದಿನದಿಂದ.
ಓಕೆ,
ಜಾತಿ ನಿಂದನೆ ಆಗ ಹೋಗಿದೆ, ಅದ್ರ ಬಗ್ಗೆ ನೀವು ಅದು ಮುಖ್ಯವಾದ ವಿಚಾರ ಅಲ್ವಾ ಈ ಸದನಕ್ಕೆ?
ನಾನು ಅದಕ್ಕೆ
ನಮ್ಮ ಪಕ್ಷದವರು, ಆಡಳಿತ
ಅಧ್ಯಕ್ಷರೇ, ಅಧ್ಯಕ್ಷರೇ, ಒಂದೇ ನಿಮಿಷ.
ಆಯ್ತು, ಒಂದ್ ಸೆಕೆಂಡ್,
ಪಕ್ಷದವರು, ವಿರೋಧ ಪಕ್ಷದವರು ಇಬ್ರು ಈ ಮಾತನ್ನ ಕೇಳಿಸ್ಕೋಬೇಕಾಗಿದೆ.
ಅಧ್ಯಕ್ಷರೇ, ಅವರ ವಿಚಾರಕ್ಕೆ ಅಧ್ಯಕ್ಷರೇ,
ವಿರೋಧ ಪಕ್ಷದವರು ಅವರ ಮೌನವನ್ನು ಮುರಿದು ಮಾತಾಡ್ಬೇಕಾಗಿದೆ ಈ ಸದನದಲ್ಲಿ.
ಆಯ್ತು, ಒಂದ್ ಅದೆಲ್ಲ ಪ್ರಾಬ್ಲಮ್ ನಿಮ್ದು. ನೀವೇನ್ ಕೇಳ ನಮ್ಗೆ ಏನದು ಅರ್ಥ ಆಗುದಿಲ್ಲ.
ಅವ್ರು ಹೇಳ್ತಾರೆ
ಆಯ್ತು, ನಿಮ್ಗೆ ಚರ್ಚೆ ಮಾಡ ನೋಡಿ, ಎಜೆಂಡಾ ಇದೆ ಅಮ್ಮ ಇದರಲ್ಲಿ.
ಅವ್ರು ನಿಮ್ ಜೊತೆ ಇಲ್ಲ ಅಂತ ಅವ್ರು ಹೇಳ್ತಾರೆ, ನಮಗೆ ಅನ್ಸುತ್ತೆ ನೀವು ಅವ್ರ ಜೊತೆ ಮಾತ್ರ ಇದ್ದೀರಾ,
ಈಗ ಹೆಲ್ತ್ಗೆ ಸಂಬಂಧ ಮಾತಾಡ್ತೀನಿ.
ಸನ್ಮಾನ್ಯ ಅಧ್ಯಕ್ಷರೇ, ಅಧ್ಯಕ್ಷರೇ, ಸನ್ಮಾನ್ಯ ಅಧ್ಯಕ್ಷರೇ, ಅವ್ರು ಹೇಳಿದ್ದಕ್ಕೆ
ಅವ್ರಿಗೆ ಮಾತ್ರ ಅವಕಾಶ ಕೊಡ್ತೀರಾ ಅಂತ. ಯಾಕೆ ನಾವು ಆಡಳಿತ ಪಕ್ಷದವರಾಗಿ ನಾವು ಪ್ರಶ್ನೆ ಮಾಡಂಗಿಲ್ವಾ ಅವರಿಗೆ?
ಕೂತ್ಕೊಳ್ಳಿ, ಸ್ವಲ್ಪ ಕೂತ್ಕೊಳ್ಳಿ.
ನಾ ಕೇಳಿಸ್ಕೊಂತಾ ಇದ್ದೀನಿ, ಆದ್ರೆ ಉತ್ತರ ಕೂಡ ಕೊಡ್ಬೇಕಲ್ಲ.
ಆಯ್ತಲ್ಲ, ಕೂತ್ಕೊಂಡ್ರೆ ಕೇಳುದು ಹಾಗೆಲ್ಲ, ಕೂತ್ಕೊಂಡ್ರೆ ಕೇಳುದಿಲ್ವಾ?
ಈಗ ಬಾಕಿ ಯಾರು
ನಿಂತ್ರ ಮಾತ್ರ ಕೇಳುದಾ? ಈಗ
ಅಧ್ಯಕ್ಷರೇ, ನಾನು ನಿಮಗೆ ಮೊಟ್ಟ ಮೊದಲೇ ಬಂದಾಗ, ಅಸೆಂಬ್ಲಿಗೆ ಬಂದಾಗ ಹೇಳಿದೆ, ಬದಲಾವಣೆ ತರಬೇಕು. ಲೋಕಸಭೆಯಲ್ಲಿ ಯಾವ ರೀತಿ ನಡೀತದೆ, ಬೆಳಗ್ಗೆ 11 ಗಂಟೆಗೆ ಪ್ರಾರಂಭ ಮಾಡಿದ್ರೆ ರಾತ್ರಿ ಕಾರ್ಯಕ್ರಮ ಇದ್ರೆ 8, 9 ಯಾವಾಗೂ ಆಗುತ್ತೆ, 12 ಗಂಟೆನೂ ಆಗುತ್ತೆ. ಆದರೆ ನಮಗೆಲ್ಲ ಶಿಸ್ತು ಬರಬೇಕಾದ್ರೆ ಕ್ವಶನ್ ಅವರು ಮೊದಲು ತಗೊಂಡು ಮಾನ್ಯ ಮುಖ್ಯಮಂತ್ರಿಗಳು ಹಾಜರಾಗಬೇಕು, ನಾವು ಹಾಜರಾಗಬೇಕು, ಹೌಸ್ ಕರೆಕ್ಟಾಗಿ ನಡೆದಂಗೆ ಆಗ್ತದೆ. ನೀವು 1 ಗಂಟೆ ಬೆಲ್ ಹಾಕಿ ಬೆಲ್ ಹಾಕ್ತಾರ ಬಿಡು ಅಂತೇಳಿ ನಮ್ಮಷ್ಟು ನಾವಿದ್ರೆ ಇದು ನಮಗೆ ಮೊನ್ನೆನೂ ಮನವಿ ಮಾಡಿದ್ದೀನಿ, ಒಂದು ಹೊಸ ಬದಲಾವಣೆ ಸ್ವಲ್ಪ ಸೂಕ್ಷ್ಮವಾಗಿ ತಿಳ್ಕೊಂತೀರಿ ನೀವು, ತರಲೇಬೇಕು.
ಸರ್
ತಲ್ದಿದ್ರೆ ಶಿಸ್ತಿಲ್ಲ, ಜನ ನೋಡ್ತಾ ಇದ್ದಾರೆ, ನಮ್ಮನ್ನ ಜನ ನೋಡ್ತಾ ಇದ್ದಾರೆ.
ಸರಿ,
ನಾವು ಶಿಸ್ತಾಗಿಲ್ದಿದ್ರೆ ಜನ ಹೆಂಗೆ ಶಿಸ್ತು ಅಂತ ಹೇಳಕ್ಕಾಗುತ್ತೆ.
ಇಲ್ಲ ಸರ್, ಅತ್ಯಂತ ಗೌರವಯುತ ಮತ್ತು ಹಿರಿಯ ಸದಸ್ಯರು, ಲೋಕಸಭೆ 10 ವರ್ಷ ಇತ್ತು, MP ಆಗಿ ಮಂತ್ರಿ ನೋಡ್ಕೊಂಡು ಬಂದವರು. ಲೋಕಸಭೆಯಲ್ಲಿ ಯಾವ ರೀತಿ ನಡೀತದೆ ಆ ರೀತಿಯಲ್ಲಿ ಆಗಬೇಕಂತ ದೊಡ್ಡ ಮಟ್ಟ ಅಪೇಕ್ಷೆ ಮತ್ತು ಆಲೋಚನೆ ಮತ್ತು ಸಲಹೆ ಸೂಚನೆ ಕೂಡ ಇದೆ. ಇದೆಲ್ಲ ಆಗಬೇಕಾದ್ರೆ ನಮ್ಗೆ ಅಲ್ಲಿಯ ವಿಷಯ ಗೊತ್ತಿಲ್ಲದವ್ರು ನಾವು ಇಲ್ಲಿ ಕೂತ್ಕೊಂಡ್ರೆ ನಮ್ಗೆ ಸರಿಯಾಗಿ ತರಲಿಕ್ಕೆ ಆಗುದಿಲ್ಲ. ಇದೆಲ್ಲ ಆಗ್ಬೇಕಾದ್ರೆ ನಿಮ್ಮಂಥವ್ರು ಮಾತು ಚೇರಲ್ಲಿ ಕೂತ್ಕೊಂಡ್ರೆ ಆಗ್ಲಿಕ್ಕೆ ಸಾಧ್ಯ ಆಗ್ತದೆ. ಇದು ನಿಮ್ಮಿಂದ ಮಾತ್ರ ಸಾಧ್ಯ ಇಲ್ಲದೆ ನಮ್ಮಿಂದ ಇದು ಸಾಧ್ಯ ಇಲ್ಲ.
ತಾವು ಅವ್ರು ಆಹ್ವಾನ ಮಾಡ್ತಾ ಇದ್ದೀರಿ.
ಯಾಕೆ ನಮ್ಗೆ ಇಲ್ಲಿ ಏನಾಗ್ತದೆ ವಿಚಾರ ಗೊತ್ತಿರುವುದಿಲ್ಲ.
ಅಧ್ಯಕ್ಷರೇ, ಅಧ್ಯಕ್ಷರೇ, ಅಧ್ಯಕ್ಷರೇ,
ಸೊ ಈ ಒಂದು
ಸಭಾಧ್ಯಕ್ಷರೇ, ಈ
ಹಾಗಾದ್ರೆ ತಾವು
ಸಿಸ್ಟಮ್ ತಲುಪ
ಸದನದಲ್ಲಿ ಸಭಾಧ್ಯಕ್ಷರೇ ಒಂದ್ ಅವಕಾಶ ಕೊಟ್ಬಿಡಿ, ಒಂದ್ ಮಾತು ಹೇಳಲಿಕ್ಕೆ.
ಆಹ್ವಾನ ಮಾಡ್ತಾ ಇದ್ದೀರಿ ಸಾಹೇಬ್ರನ್ನ ಸ್ಪೀಕರ್ ಆಗಿ ಅಂತ.
ಈ ಒಂದು ಅವಕಾಶ ಕೊಟ್ಬಿಡಿ, ಒಂದು ಮಾತು ಪ್ರಸ್ತಾಪ ಮಾಡ್ತೀನಿ. ನೀವು ಇಷ್ಟು ದಿನದಲ್ಲಿ ಸದನದಲ್ಲಿ ಬಹುಮುಖ್ಯವಾದ ಚರ್ಚೆಗಳು ನಡೆದು ಹೋಗಿದೆ. ಆದ್ರೆ ಇಲ್ಲಿವರೆಗೂ ಒಂದು ಮಹಿಳೆಯರ ಬಗ್ಗೆ ವಿಚಾರ ನಾವು ಎತ್ತಲಿಕ್ಕೆ ಪ್ರಯತ್ನ ಮಾಡ್ತಾ ಇದೀವಿ 2-3 ದಿನದಿಂದ.
ಓಕೆ
ಜಾತಿ ನಿಂದನೆ ಆಗ ಹೋಗಿದೆ, ಅದ್ರ ಬಗ್ಗೆ ನೀವು ಅದು ಮುಖ್ಯವಾದ ವಿಚಾರ ಅಲ್ವಾ ಈ ಸದನಕ್ಕೆ?
ನೋಡಿ,
ಅದನ್ನ ಚರ್ಚೆ ಮಾಡೋಕೆ ನಮಗೆ ಅವಕಾಶ ಕೊಡೋದಿಲ್ವಾ? ವಿರೋಧ ಪಕ್ಷದವ್ರು ಅದಕ್ಕೆ ಏನು ಹೇಳೋದಿಲ್ವಾ?
ಓಕೆ ಆಯ್ತು, ಆಯ್ತು, ಸಬ್ಜೆಕ್ಟ್
ಯಾವಾಗ ಅದು ಚರ್ಚೆಗೆ ಬರುತ್ತೆ? ಎಲ್ಲದೂ ಬಹುಮುಖ್ಯ ವಿಚಾರ.
ಅಧ್ಯಕ್ಷರೇ,
ಆದ್ರೆ ಮಹಿಳೆಯರ ವಿಚಾರ ಬಂದಾಗ ಈ ಸದನದಲ್ಲಿ ಧ್ವನಿ ಎತ್ತಲಿಕ್ಕೆ ನೀವ್ ನಮಗೆ ಅವಕಾಶ ಕೊಡ್ತಿಲ್ಲ. ಅವ್ರು ಗಪ್ಚುಪ್ಪಾಗಿ ಕೂರ್ತಾರೆ.
ಆಯ್ತು. ಈಗ ನಾನು ಹೇಳ್ತೇನೆ, ಒಂದ್ ಸೆಕೆಂಡ್, ನಾರಾಯಣ ಸ್ವಾಮಿ ಅವ್ರದ್ದು ಮಾಗಿ ಮುಗಿಸ್ತೇನೆ.
ಅಧ್ಯಕ್ಷರೇ,
ಈಗ ನಯನ ಮೋಟಮ್ಮರವ್ರೆ, ಯಾವಾಗ ನೀವು 3 ದಿವಸ ನಂತರ ಕಾಲಿಂಗ್ ಅಟೆನ್ಷನ್ ಕೊಟ್ಟಿದ್ದೀರಿ, ಅದನ್ನು ಮರು ದಿವಸ ಅದನ್ನು ಹಾಕಿದ್ದೇನೆ ಚರ್ಚೆಗೆ. ಅವಕಾಶ ಕೊಡ್ಲಿಲ್ಲ ಅಂತಲ್ಲ, ಅಲ್ಲಿ ಚರ್ಚೆ ನಾನು ಹೇಳ್ದೆ ಕೇಳಿ, 69 ಅಲ್ಲೇ ಕೊಟ್ಟಿದ್ದೇವಲ್ಲ ನಿಮ್ಗೆ, ಆಯಿತು.
ನಾನು 69 ಅಲ್ಲಿ ನಾವು 69 ಅಲ್ಲಿ ಏನ್ ಮೂವ್ ಮಾಡಿದೀವಿ ಅದನ್ನ ಕೇಳ್ತಾ ಇದ್ದೀನಿ. ಕಾಲಿಂಗ್ ಫಾರ್ ಅಟೆನ್ಷನ್ ಅಲ್ಲಿ
ಅದನ್ನೇ ಅದನ್ನಲ್ಲ, ಸಾರಿ, 69 ಅಲ್ಲಿ ನೀವು ಯಾವಾಗ ಕೂತ್ಕೊಳ್ಳಿ, ಒಂದ್ ಸೆಕೆಂಡ್ ಕರೆಕ್ಟಾಗಿ ಕೇಳಿ. 3 ದಿವಸ ಸೆಷನ್ ಸ್ಟಾರ್ಟ್ ಆಗಿ 3-4 ದಿವಸದ ನಂತರ ಕಾಲಿಂಗ್ 69 ಅಲ್ಲಿ ಕೊಟ್ಟಾಗ ಇವತ್ತು ಸಂಜೆ ಕೊಟ್ಟಿದ್ರೆ ನಾಳೆ ಬೆಳಿಗ್ಗೆ ಅದನ್ನು ನಾವು ಎಜೆಂಡಾದಲ್ಲಿ ಹಾಕಿದ್ದೇನೆ. ಎಜೆಂಡ ಬಂದಾಗ ಚರ್ಚೆ ಕೂಡ ಅದು ಬಂತು. ಚರ್ಚೆಗೆ ಬಂದ ಸಂದರ್ಭದಲ್ಲಿ ನಾಲ್ಕು ನಾಲ್ಕು ಜನ ಎದ್ದುಕೊಂಡು ನನಗೆ ಕೂಡ ಇಲ್ಲಿ ಮಾತ್ರ ನನಗೆ ಅರ್ಥ ಆಗುದಿಲ್ಲ ಏನು ಕೇಳುವಂಥದ್ದು. ಈ ಕಡೆಯಿಂದ ಕೂಡ ಅದಕ್ಕೆ ಚರ್ಚೆಗೆ ಈ ಕೋರ್ಟಲ್ಲಿ ಮತ್ತು SIT ಅಲ್ಲಿ ಇರುವ ಇದು ಯಾವ ಆಧಾರದಲ್ಲಿ ಇದು ಕೊಡುದಂತೇಳಿ ಕೂತ್ಕೊಳ್ಳಿ, ಸ್ವಲ್ಪ ಕೂತ್ಕೊಳ್ಳಿ.
ನಾ ಕೇಳಿಸ್ಕೊಂತಾ ಇದ್ದೀನಿ, ಆದ್ರೆ ಉತ್ತರ ಕೂಡ ಕೊಡ್ಬೇಕಲ್ಲ.
ಆಯ್ತಲ್ಲ, ಕೂತ್ಕೊಂಡ್ರೆ ಕೇಳುದು ಹಾಗೆಲ್ಲ, ಕೂತ್ಕೊಂಡ್ರೆ ಕೇಳುದಿಲ್ವಾ, ನಿಂತ್ರ ಮಾತ್ರ ಕೇಳುದಾ?
ಈಗ ಬಾಕಿ ಯಾರು ಮಾತಾಡ್ಲಿಕ್ಕೆ ಅವಕಾಶ ಕೊಡ್ಬೇಕಲ್ಲ.
ಆ ಮಾತಲ್ಲಿ ನಿಂತು ಅದಕ್ಕೆ ಕೊಡೋ ಮಾತಾಡ ನಿಂತು ಮಾತಾಡಬೇಕು, ಕೆಲವು ಕೂತ್ಕೊಂಡು ಕೇಳಬೇಕು. ಆದ ಕಾರಣ ಆ ಮಾತಲ್ಲಿ ಕೂಡ ನಮ್ಮ ಅವಕಾಶ ಮಾಡಿ ಕೊಟ್ಟಿದ್ದೇವೆ. ಆದ ನಂತರ ಅಲ್ಲಿ ಈ ಒಂದು ಇಬ್ಬರ ಮಧ್ಯೆ ಕೂಡ ಚರ್ಚೆ ಆ ಒಂದು ಗದ್ದಲ ಏರ್ಪಟ್ಟಿತ್ತು. ಅದಕ್ಕಾಗಿ ನಾವು ಬಹುಶಃ ಅಲ್ಲಿ ಕೂತ್ಕೊಂಡದ್ದು ಚರ್ಚೆ ಮಾಡಿದ್ದೇವೆ. ಆಯಾ ಕೊಡ್ಲಿಕ್ಕೆ ಅವಕಾಶ ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ. ಅವರು ನೋಡಿ, ಅವರು ಸದಸ್ಯರಾಗಿ ಕ್ಲಾರಿಫೈ ಕೇಳಿದ ಅವ್ರದ್ದೊಂದು ಜವಾಬ್ದಾರಿ ಅಲ್ಲ, ಕೊಡ್ಬೇಕು. ಚರ್ಚೆ ನಡೆದು ಈ ಸಂಬಂಧಪಟ್ಟಾಗೆ ನಾವು ತೀರ್ಮಾನ ಮಾಡುವಂತ ಹೇಳಿಕೊಂಡು ನಾವು ಸಭೆದ ಮುಂದಾಕಿ ನಿನ್ನೆ ಕೂಡ ಎಜೆಂಡಾದಲ್ಲಿ ಬಂದಿದೆ. ಅದು ನಿನ್ನೆ ಎಜೆಂಡಾ ಎಲ್ಲಿ ತನಕ ಮುಟ್ಟಿದೆ ಅಂತ ಹೇಳಿದ್ರೆ ನಮಗೆ ಒಂದು 69 ಕೂಡ ತಕೊಂಡು ಬರ್ಲಿಕ್ಕೆ ಆಗ್ಲಿಲ್ಲ. ಒಂದ್ ಸೆಕೆಂಡ್ ಆಯ್ತು, ಒಂದ್ ಸೆಕೆಂಡ್, ಆಯ್ತು, ಒಂದ್ ಸೆಕೆಂಡ್ ಕೂತ್ಕೊಳ್ಳಿ, ನಾನು ಮುಗಿಸ್ತೇನೆ.
ಮಾತಾಡಿದೀವಲ್ಲ, ಉತ್ತರ ಕರ್ನಾಟಕ ವಿಚಾರ ಮಾತಾಡಿದ್ವಲ್ಲ 69 ಅಲ್ಲಿ. ಮಹಿಳೆಯರು ಇಡೀ ರಾಜ್ಯಕ್ಕೆ ಸೇರಿದವರು ಸಭಾಧ್ಯಕ್ಷರೇ, ಬರೀ ಉತ್ತರ ಕರ್ನಾಟಕ ದಕ್ಷಿಣ ಕರ್ನಾಟಕಕ್ಕಲ್ಲ.
ಆಯ್ತು, ಕೂತ್ಕೊಳ್ಳಿ. ಆಯ್ತು, ಈಗ ಆಯ್ತು. ಆದ ಕಾರಣ ನೋಡಿ, ಎಜೆಂಡಾ ನಿನ್ನೆ ನಮ್ದು ಎಜೆಂಡಾ ಏನಿತ್ತು ಅಂತ ಹೇಳಿದ್ರೆ ಬೇರೆ ಬೇರೆ ಸಬ್ಜೆಕ್ಟ್ ಎಲ್ಲ ಬಂತು. ನಮ್ಗೆ ಈ ಒಂದು 69 ಮುಂಚೆ ಒಂದು ವಕ್ಫ್ದೊಂದು ರಿಪ್ಲೈ ಆಗ್ಬೇಕಾಗಿದೆ. ಅದರ ಸಾರಿ ಮುಖ್ಯಮಂತ್ರಿ ಒಂದು ರಿಪ್ಲೈ ಆಗಬೇಕು. ಅದೇ ರೀತಿಯಲ್ಲಿ ನಮ್ಮ ರೆವೆನ್ಯೂ ಮಿನಿಸ್ಟರ್ ನಮ್ಮ ಇದಕ್ಕೆ ಅದರ ನಂತರ ಈ ಎಜೆಂಡಾದಲ್ಲಿ ಬರುವಂತ ವಿಚಾರ ಇರುವಂತದ್ದು.
ಇಲ್ಲ ಸಭಾಧ್ಯಕ್ಷರೇ, ನಾನು ಒತ್ತಾಯ ಮಾಡ್ತೀನಿ, ಈ ಬಾರಿ ವಿರೋಧ ಪಕ್ಷದವರು ಮತ್ತೆ ನೀವು ನಮ್ಮ ಮೇಲೆ ಸ್ವಲ್ಪ ಮಹಿಳಾ ಶಾಸಕಿ ಧ್ವನಿ ಎತ್ತುತ್ತಾ ಇದ್ದಾರೆ.
ಅದಕ್ಕೆ ಅಲ್ಲ, ಒಂದ್ ಸೆಕೆಂಡ್ ಆಯ್ತು
ಮಹಿಳೆಯರ ಪರವಾಗಿ ನಿಜವಾಗ್ಲೂ ಪ್ರತಿಯೊಬ್ರು ನಮ್ಮ
ನೋಡಿ, ಅದಕ್ಕಾಗಿ ನಾನು ಅದಕ್ಕೆ
ಅಧ್ಯಕ್ಷರೇ, ಅಧ್ಯಕ್ಷರೇ, ಒಂದೇ ನಿಮಿಷ.
ಪಕ್ಷದವರು, ಆಡಳಿತ ಪಕ್ಷದವರು, ವಿರೋಧ ಪಕ್ಷದವರು
ಆಯ್ತು, ಒಂದ್ ಸೆಕೆಂಡ್
ಅಧ್ಯಕ್ಷರೇ, ಅವ್ರ ವಿಚಾರಕ್ಕೆ ಅಧ್ಯಕ್ಷರೇ
ಇಬ್ರು ಈ ಮಾತನ್ನ ಕೇಳಿಸ್ಕೋಬೇಕಾಗಿದೆ. ವಿರೋಧ ಪಕ್ಷದವರು ಅವರ ಮೌನವನ್ನು ಮುರಿದು ಮಾತಾಡಬೇಕಾಗಿದೆ ಈ ಸದನದಲ್ಲಿ.
ಆಯ್ತು, ಒಂದ್ ಅದೆಲ್ಲ ಪ್ರಾಬ್ಲಮ್ ನಿಮ್ದು. ನೀವೇನ್ ನಮ್ಗೆ ಏನದು ಅರ್ಥ ಆಗುದಿಲ್ಲ, ನೀವು ಮಾತಾಡದೆ ಅರ್ಥ ಆಗುದಿಲ್ಲ.
ಕೂತ್ಕೊಳ್ಳಮ್ಮ, ನಿಮ್ ಪರವಾಗಿ ಹೇಳ್ತೀನಿ ಅಧ್ಯಕ್ಷರೇ, ಒಂದೇ ನಿಮಿಷ.
ನಾನು ಹೇಳ್ದು ಕೇಳಿ. ಒಂದ್ ಜಸ್ಟ್ ಫಿನಿಶ್.
ಅವ್ರಿಗೆ ಇನ್ಮೇಲೆ ಏನೇ ಬಂದ್ರು ವಿಷಯ ಬಂದು ಫಸ್ಟ್ ಮಹಿಳೆಯರಿಗೆ ಕೊಡಿ ಚರ್ಚೆಗೆ.
ಅಲ್ಲ ಬೇಡ ಬೇಡ ಅವ್ರಿಗೆ ಮಾತಾಡ ಬೇಡ. ಅಲ್ಲ, ನಾ ಮುಗಿಸ್ತೇನೆ ಅದನ್ನು, ಮತ್ತೆ ನೀವು ಮಾತಾಡಿ. ಈಗ ಅವ್ರು ನೋಡಿ, ಚರ್ಚೆಗೆ ಅವ್ರು ಎಲ್ಲಿ ಕೂಡ ಬೇಡ ಅಂತ ಹೇಳಿಲ್ಲ. ನಾವು ಮೀಟಿಂಗ್ ಆದಾಗ ಚರ್ಚೆಗೆ ಅವ್ರು ರೆಡಿ ಇದ್ರು. ಆದ್ರೆ ನಿಯಮ ಪ್ರಕಾರ ನಿಮ್ಗೆ ಕೊಡ್ಲಿಕ್ಕೆ ಆಗ್ತದೆ ಇಲ್ವಾ ಅಂತ ಕೊಡ್ಬೇಕು. ಮತ್ತೆ ನಾಳ್ದು ಎಲ್ಲ ಯಾವುದೇ ಅವಕಾಶ ಬಂದರೂ ಕೂಡ ನಮ್ಗೆ ಕೂಡ ಅದೇ ರೀತಿ ಅವಕಾಶ ಕೊಡ್ಕೊಡ್ಬೇಕು ಕೇಳಿದ್ದಾರೆ. ಅದಕ್ಕಾಗಿ ನಾನು ಕೂಡ ಇವತ್ತು ನಮ್ಮ ಅಧಿಕಾರಿ ಮತ್ತು ನಾವು ರೂಲ್ಸ್ ಅಂಡ್ ರೆಗ್ಯುಲೇಷನ್ ನಾವು ಕೂಡ ನೋಡಿದ್ದೇವೆ. ಒಂದು ವಿಚಾರ ಏನಿದೆ ಅಂತ ಹೇಳಿದ್ರೆ, ನಿನ್ನೆ ಸ್ಟಾರ್ಟ್ ಆಗಿ ಮತ್ತೆ ಅರ್ಧದಲ್ಲಿ ಬಾಕಿ ಆದದ್ದು. ಎರಡನೇದು ನಿಯಮ ಪ್ರಕಾರ ಏನಿದೆ ಇವತ್ತು ನಮ್ಮ ಪೇಜ್ 1191 ಅಲ್ಲಿ Practice and Procedure Parliament by M Kaul and Shettar, ಇದರಲ್ಲಿ ಯಾವುದೆಲ್ಲ ತನಿಖೆಯಲ್ಲಿದೆ ಅದರ ಬಗ್ಗೆ ಮೆಂಬರ್ಸ್ ಅದರ ಬಗ್ಗೆ ಒತ್ತಾಯ ಮಾಡಿ ಚರ್ಚೆ ಮಾಡಬಹುದು. ಮತ್ತೆ ಚರ್ಚೆ ಮಾಡುವಾಗ ಅದು ಬೇರೆ ಯಾವುದೋ ಕೂಡ ಅಲ್ಲಿ ಕೋರ್ಟಲ್ಲಿ ಮತ್ತಿರುವಂತ ಅಡಚಣೆ ಆಗಬಾರ್ದು. ನಾನು ಓದ್ಲಿಕ್ಕೆ ಹೇಳ್ತೇನೆ. It is well established rule that discussion on a matter which is sub judice is out of order, and it has been held that a matter is not sub judice until legal proceedings have actually started. However, having a regard to the public importance of the issue and in a view of consistent demand by the members of various political parties or groups, the Speaker may permit a discussion on a sub judice matter where a discussion on a sub judice matter is permitted. The Speaker always cautions the members not to say anything which may prejudice the course of action of the matter before the court in any manner. The question whether a particular matter sub judice is decided by the Speaker on the merit of each case. ಆದ ಕಾರಣ ಇಲ್ಲಿ ಕೊಡಬಾರ್ದಂತ ಏನೂ ಇಲ್ಲ. ನೀವು ಕೂಡ ಕೊಡಬೇಡ್ದ, ನೀವು ಕೂಡ ಇಲ್ಲಿ ಕೂಡ ಹೇಳಿಲ್ಲ. ಅದಕ್ಕೆ ನಾಳೆ ಬೆಳಿಗ್ಗೆ ಬಹುಶಃ Nayana Motamma ಅವರಿಗೆ ಅದಕ್ಕೆ ಮಾತಾಡ್ಲಿಕ್ಕೆ ನಾನು ಅವಕಾಶ ನೀವು ಕೊಡ್ತೇನೆ.
ಸಭಾಧ್ಯಕ್ಷರೇ, ಇವತ್ ಮಧ್ಯಾಹ್ನ ಅಟ್ಲೀಸ್ಟ್ ಕೊಟ್ಬಿಡಿ ಪ್ಲೀಸ್.
ಅಲ್ಲ, ಅದು ಬೇಗ ಬೇಗ ಮುಗಿಸಿ, ಅದನ್ನ ಮುಗಿಸಿ.
ನಾಳೆ ಕೊನೆ ದಿನ, ನಾಳೆ ಕೊನೆ ದಿನ ಅಲ್ಲ, ಇದೆಲ್ಲ ಮುಗ್ಸೋಣಂತೆ.
ಅಲ್ಲಿ ಎಜೆಂಡಾ ಮುಗಿಸ್ಬೇಕಲ್ಲ. ಈಗ ನೀವು ತಗೊಳ್ಳಿ, ನೀವು ಮಾತಾಡಿ.
ನೀವು ಮಧ್ಯಾಹ್ನ ನಮಗೆ ಇದಕ್ಕೆ ಈ ಚರ್ಚೆಗೆ ನೀವು ಸಮಯ ಮೀಸಲಿಡ್ಲೇಬೇಕು ಸಭಾಧ್ಯಕ್ಷರೇ.
ಈಗ ನಾವು ಬಹುಶಃ 9 ಗಂಟೆಗೆ ಸೆಷನ್ ಕರೆದದ್ದು, ನಿನ್ನೆ ಬಹುಶಃ ಚರ್ಚೆ ಆಗಿ ಇದನ್ನು ಆಯ್ತು.
ನಾವು ಇದು ನೋಡ್ಕೊಂಡ್ ಬರ್ತಾನೆ ಇದೀವಿ. ನೀವು ಅವ್ರು ಹೇಳ್ತಾರೆ
ನಿಮಗೆ ಚರ್ಚೆ ನೋಡಿ, ಎಜೆಂಡಾ ಇದೆ ಅಮ್ಮ ಇದ್ರಲ್ಲಿ.
ಅವ್ರು ನಿಮ್ ಜೊತೆ ಇಲ್ಲ ಅಂತ ಅವ್ರು ಹೇಳ್ತಾರೆ, ನಮಗನ್ಸುತ್ತೆ ನೀವು ಅವ್ರ ಜೊತೆ ಮಾತ್ರ ಇದ್ದೀರಾ,
ಈಗ ಹೆಲ್ತಿಗೆ ಸಂಬಂಧ ಮಾತಾಡಿ.
ಸನ್ಮಾನ್ಯ ಅಧ್ಯಕ್ಷರೇ,
ಅವ್ರಿಗೆ ಮಾತ್ರ ಅವಕಾಶ ಕೊಡ್ತೀರಾ ಅಂತ.
ಅಧ್ಯಕ್ಷರೇ, ಸನ್ಮಾನ್ಯ ಅಧ್ಯಕ್ಷರೇ, ಅವ್ರು ಹೇಳಿದ್ದಕ್ಕೆ
ಯಾಕೆ ನಾವು ಆಡಳಿತ ಪಕ್ಷದವರಾಗಿ ನಾವು ಪ್ರಶ್ನೆ ಮಾಡಂಗಿಲ್ವಾ ಅವರಿಗೆ?
ಅಲ್ಲ, ಅದ್ರ ಬಗ್ಗೆ ಆಮೇಲೆ ಮಾತಾಡೋಣ, ಆಮೇಲೆ.
ನೀವು ಹೇಳಿದ್ರ ಜೊತೆಗೆ ಒಂದು ಅಲ್ಲ, ಒಂದು ಆಡ್ ಮಾಡ್ತೇನೆ ಅಷ್ಟೇ. ಅವರು ಒಂದು ವರ್ಡ್ ಆಫ್ ಕಾಷನ್ ಅನ್ನ ತಾವು ಇಂಟ್ರೊಡ್ಯೂಸ್ ಮಾಡ್ಬೋದು.
ಅಲ್ಲ, ತಿರ್ಗಿ ನಾನು ಆಡ್ ಮಾಡ್ಬೇಕು ಅದಕ್ಕೆ.
ವ್ಯಕ್ತಿ ಬಗ್ಗೆ ನೇರವಾಗಿ ಉಲ್ಲೇಖ ಮಾಡದೆ ಮಹಿಳೆಯರು ಯಾವ ರೀತಿ ದುರುಪಯೋಗ ಆಗ್ತಾ ಇದ್ದಾರೆ, ಮಹಿಳೆಯರ ಮೇಲೆ ಶೋಷಣೆ ಹೇಗೆ ಆಗ್ತಾ ಇದೆ, ಆ ಮಹಿಳೆಯರನ್ನೇ ದುರುಪಯೋಗ ಮಾಡಿಕೊಂಡು ಸಮಾಜದ ಸ್ವಾಸ್ಥ್ಯವನ್ನ ನಾವು ಹೇಗೆ ಕೆಡಿಸ್ತಾ ಇದ್ದೇವೆ, ಆ ವಿಷಯದ ಬಗ್ಗೆ ಮಾತಾಡಿದ್ರೆ ಎಲ್ಲೂ ಕೂಡ ಎನ್ಕ್ವೈರಿಯನ್ನ ಪ್ರೆಜುಡಿಸ್ ಮಾಡಿದಾಗೆ ಆಗೋದಿಲ್ಲ.
ಆಗುದಿಲ್ಲ, ಮಾತಾಡು.
ಅವರು ಮಹಿಳೆಯರ ಯಾವ ರೀತಿ ಮಹಿಳೆಯರ ದುರುಪಯೋಗ ಆಗ್ತಾ ಇದೆ, ಮಹಿಳೆಯರೇ ಹೇಗೆ ದಾಳವಾಗಿ ಉಪಯೋಗಿಸಿ ಬೇರೆ ಮಹಿಳೆಯರನ್ನ ಅದರಿಂದ ತೊಂದರೆಗೆ ಸಿಕ್ಕಿಸ್ತಾ ಇದ್ದಾರೆ. ಈ ಧಾಟಿಯಲ್ಲಿ ಮಾತಾಡಿದ್ರೆ ಎಲ್ಲೂ ಕೂಡ ಅದು ಈಗ ಸಬ್ಜುಡಿಸ್ ಪ್ರಶ್ನೆ ಬರೋದಿಲ್ಲ, ಯಾಕಂದ್ರೆ ಇನ್ನೂ ಜುಡಿಷಿಯರಿಗೆ ಚಾರ್ಜ್ ಶೀಟ್ ಹೋಗಿಲ್ಲ. ಈಗ ಬರೋದು ಎನ್ಕ್ವೈರಿನೂ ಪ್ರಿಜುಡಿಸ್ ಆಗಬಾರದು ಅನ್ನುವಂತಹದ್ದು ಅದರ ಸಾರಾಂಶ ಇದೆ. ಸೊ ಅವರು ಮಹಿಳೆಯರ ದುರುಪಯೋಗ ಮತ್ತು ವ್ಯಕ್ತಿಗಳನ್ನ ಬದಿಗಿಟ್ಟು ವ್ಯಕ್ತಿಯನ್ನ ನೇರವಾಗಿ ಮಾತಾಡದೆ ಮಹಿಳೆ ಹೇಗೆ ನಡೀತಾ ಇದೆ ಅನ್ನುವಂಥದ್ದು ಮಾತಾಡಿದ್ರೆ ನನ್ನ ಅಭಿಪ್ರಾಯದಲ್ಲಿ ಯಾವ ನಮ್ಮ ನಿಯಮಾವಳಿನೂ ಕೂಡ ಉಲ್ಲಂಘನೆ ಆಗೋದಿಲ್ಲ, ನಿಯಮಾವಳಿಯ ಒಳಗೆ ಇರುತ್ತೆ ಅನ್ನೋದು ನನ್ನ ಅಭಿಪ್ರಾಯ.
ನಾನು ಓದಿ ನಾನು ಅದೇ ನಾನು ಅಧ್ಯಕ್ಷರೇ,
ತಾವು ಅದಕ್ಕೆ ಸಲಹೆ ಹಾಗೇನೆ ನಿಮಿಷ ಅಧ್ಯಕ್ಷ, ಒಂದ್ ನಿಮಿಷ ಅಧ್ಯಕ್ಷರೇ,
ಮಾನ್ಯ ಸಭಾಧ್ಯಕ್ಷರೇ, ಇನ್ನೊಂದು, ಇದು ನಿಜವಾಗ್ಲೂ ಚಿಂತಾಜನಕವಾದ ಪರಿಸ್ಥಿತಿ. ಯಾಕಂದ್ರೆ ಇದು ಅತ್ಯಾಚಾರ, ಅಪವಾದನೆ ಅಥವಾ ಆರೋಪ ಇರೋದು ವಿಕಾಸಸೌಧದಲ್ಲಿ ನಡೆದು ಹೋಗಿದೆ ಅಂತ.
ಅದೇ ಕೊಡುವ ಚರ್ಚೆಗೆ ಕೊಡುವ, ಕೊಡ್ತೇನೆ ಅಂತ ಹೇಳಿಲ್ಲ,
ಒಂದ್ ನಿಮಿಷ, ಅವರೆಲ್ಲ ಮಾತಾಡ್ಲಿಕ್ಕೆ ಅವಕಾಶ ಕೊಡಿ.
ಅವತ್ತಿಗೆ ಬೆಳಗ್ಗೆ ಬರ್ತಲ್ಲ, ಅವತ್ತೇ ಎತ್ಕೊಳಣ, ಅವಾಗ ಎತ್ಕೊಳಣ.
ವಿಕಾಸಸೌಧದಲ್ಲಿ ನಡೆದು ಹೋಗಿದೆ ಅಂದಾಗ ನಾವು ಪ್ರತಿಯೊಬ್ರು ಚಿಂತೆ ಮಾಡ್ಬೇಕು.
ಕೊಡುದಿಲ್ಲ ಅಂತ ಹೇಳಿಲ್ಲಲ್ಲ, ಕೊಡ್ತೇನೆ ಅಂತ ಹೇಳಿದ್ದೇನೆ. ನಾನೇ ರೂಲಿಂಗ್ ಕೊಟ್ಟಿದ್ದೇನಲ್ಲ, ನಾನೇ ಈಗ ರೂಲಿಂಗ್ ಕೊಟ್ಟಿದ್ದೇನಲ್ಲ, ಕೊಡ್ತೇನೆ ಅಂತ ಹೇಳಿ.
ಹಾ ಸರ್,
ಸನ್ಮಾನ್ಯ ಅಧ್ಯಕ್ಷರೇ, ನೀವು ಈಗ
ಕೊಡ್ಲೇಬೇಕು. ನಮಗ್ ಮಧ್ಯಾಹ್ನವರೆಗೂ ನೀವು ಇದಕ್ಕೆ ಅವಕಾಶ ಮಾಡ್ಕೊಡಿ.
ಆಯ್ತು ನೋಡುವ, ಬೇಗ ಬೇಗ ಎಜೆಂಡಾ ಹಾಕಿ ಕೊಡುವ ನಿಮ್ಮ ಜನ ಬಂದ್ರೆ.
ನಾಳೆ ನೀವು ನಾಳೆ ಕೊಟ್ಟಾಗ ನೀವು ಏನ್ ರೂಲಿಂಗ್ ಕೊಡ್ತೀರೋ ಕೊಡಿ, ಅದ್ರ ಮೇಲೆ ನಾವು ಮಾತಾಡ್ತೀರಿ.
ಅಲ್ಲಲ್ಲ, ನಮ್ಗೆ ಅವಕಾಶ ಇದೆ, ಇವತ್ತೇ ಕೊಡುವ.
ಈಗ ಅದ್ರ ಬಗ್ಗೆ ನಾವು ಚರ್ಚೆ ಇಲ್ಲ. ನೀವು ನಮ್ಗೆ ನನ್ನ ಮಾತು ಕೊಟ್ಟಿರೋ ಪ್ರಕಾರ, ಮಾತು ಕೊಟ್ಟಿರೋ ಪ್ರಕಾರ
ಅದನ್ನ ಸ್ಟಾರ್ಟ್ ಮಾಡಿ. ಅಲ್ಲ, ಒಂದ್ ಸೆಕೆಂಡ್, ನಮ್ಮ ಹೆಲ್ತ್ ಮಿನಿಸ್ಟರ್ ಒಂದ್ ಸೆಕೆಂಡ್.
ಬಾಣಂತಿಯರ ಸಾವಿನ ಬಗ್ಗೆ ಇರ್ಲಿ ಬಿಡಿ.
ವಿರೋಧ ಪಕ್ಷದ ನಾಯಕರು ನಮಗ್ ಮಾತ್ ಕೊಟ್ಬಿಡ್ಲಿ, ನೀವು ಇದಕ್ಕೆ ಚರ್ಚೆಗೆ ಅವಕಾಶ ಮಾಡ್ಕೊಡ್ತೀರಾ ಅಂತ.
ಸಭಾಧ್ಯಕ್ಷರೇ, ಉತ್ತರ ಕರ್ನಾಟಕ ಚರ್ಚೆ.
ಆಯ್ತು, ಅದೇ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.